ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ರಾಜ್ಯ, ದೇಶ ಮತ್ತು ವಿದೇಶದಲ್ಲಿ ನಡೆದಂಥ ಪ್ರಮುಖ ಸುದ್ದಿಗಳನ್ನು ಮೆಲುಕು ಹಾಕುವಂತಹ ಒಂದು ವಿನೂತನ ಪ್ರಯತ್ನ Prime Time with Shivasharanappa ವಾಲಿಯವರು. ಇವತ್ತು ನಮ್ಮ ಪ್ರಧಾನ ಸಂಪಾದಕರಾಗಿರುವಂಥ ಶಿವಶರಣಪ್ಪ ವಾಲಿಯವರು ಖುದ್ದಾಗಿ ಇವತ್ತು ನಮ್ಮ ಜೊತೆ ಪ್ರೈಮ್ ಟೈಮ್ನಲ್ಲಿದ್ದಾರೆ. ರಾಜ್ಯ, ದೇಶದಲ್ಲಿ ನಡೆದಂಥ ಅನೇಕ ಘಟನೆಗಳ ಕುರಿತು ಇವತ್ತು ಅವರ ಜೊತೆ ಚರ್ಚೆಯನ್ನು ಮಾಡೋಣ. ಮೊಟ್ಟ ಮೊದಲನೇದಾಗಿ ದರ್ಶನ್ ವಿಚಾರವಾಗಿ ಇವತ್ತು ಸಾಕಷ್ಟು ಎಲ್ಲ ಕಡೆ ಒಂದು ಹೊಸ ಸುದ್ದಿ ಹರಡ್ತಾ ಇದೆ. ಮತ್ತೆ ಅವರಿಗೆ ಇವತ್ತು ಕೂಡ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗಿರುವಂಥದ್ದು. ಹಾಗಾಗಿ ಇವತ್ತು ಖುದ್ದಾಗಿ ಪ್ರಧಾನ ಸಂಪಾದಕರ ಜೊತೆ ಈ ಒಂದು ವಿಷಯದ ಮೇಲೆ, ಅದೇ ರೀತಿ ದರ್ಶನ್ ಅವರಿಗೆ ಇನ್ನು ಬಳ್ಳಾರಿ ಜೈಲಿಗೆ ಕಳಿಸುವಂತಹ ವಿಚಾರದ ಕುರಿತು ಕೂಡ ಇವತ್ತು ಚರ್ಚೆಯನ್ನು ಮಾಡೋಣ. ಸರ್, ಮೊಟ್ಟ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ರಾಜ್ಯವ್ಯಾಪ್ತಿ ಅನೇಕರು ಸರ್ ಏನೋ ಕಳ್ತನ ಮಾಡಿ ಜೈಲಿಗೆ ಹೋಗಿರ್ತಾರೆ, ಕೆಲವೊಬ್ರು ಕೊಲೆಯನ್ನ ಮಾಡಿ ಜೈಲಿಗೆ ಹೋಗಿರ್ತಾರೆ. ಆದರೆ ದರ್ಶನ್ಗೆ ಅಲ್ಲಿ ಏನು ಜೈಲಲ್ಲಿ ರಾಜ್ಯಾತಿಥ್ಯವನ್ನು ಕೊಟ್ಟಿದ್ರಲ್ಲ ಸರ್, ಇದ್ರ ಬಗ್ಗೆ ಜನರ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಿದ್ದಾರೆ ಸರ್. ಆಸ್ ಅ ಒಬ್ಬ ಪತ್ರಕರ್ತರಾಗಿ ನಾವು ಅದನ್ನು ಹೆಂಗೆ ನೋಡ್ಬೇಕಂತ ಸರ್?
ತುಂಬ ಒಳ್ಳೆಯ ಪ್ರಶ್ನೆ. ಇವತ್ತಿನ ದಿವಸ ಜೈಲಿಗೆ ಹೋಗೋದಂತಂದರೆ ತನ್ನ ಅತ್ತೆ ಮನೆಗೆ ಹೋದಂಗಾಗಿದೆ.
ಹೌದು ಸರ್.
ಯಾಕಂತಂದರೆ ನಾಚಿಕೆಡತಿನಿಂದ ಮಂತ್ರಿಗಳು ಜೈಲಿಗೆ ಹೋಗ್ತಾರೆ, ಅವರು ಬಿಟ್ಟು ಬಂದ ಮೇಲೆ ಅವ್ರಿಗೆ ಮೆರವಣಿಗೆ ಮಾಡ್ತಾರೆ.
ಹೌದು
ಅವ್ರೇನು ದೊಡ್ಡ ಕೆಲಸ ಮಾಡಿ ಹೋದಾರಂತಲ್ಲ, ಎಲ್ಲಾದರೂ ಒಂದು ಬಹಾದೂರಿ ಮಾಡಿ ರಾಷ್ಟ್ರ ರಕ್ಷಣೆ ಮಾಡಿ ಜೈಲಿಗೆ ಹೋಗಿ ಬಂದರು ಅಂತಲ್ಲ.
ಹೌದು. ಅಲ್ಲ ಸರ್.
ಅವರು ಅವ್ರ ಮೇಲೆ ಕೇಸ್ ಮಾಡಿದ ಮೇಲೆ ಸುದ್ದ ಒಳಗೆ ಹೋದಾಗ ಹೊರಗೆ ಬಂದ ಕೂಡಲೇ ಅವ್ರಿಗೆ ಅದ್ಧೂರಿಯಿಂದ ಮಾಡ್ತಾರೆ.
ಹೌದು.
ಅದಕ್ಕಾಗಿ ಈ ನಮ್ಮ ದರ್ಶನಿಗಾದ್ರೂ ರಾಜ್ಯ ದರ್ಬಾರದ ಮರ್ಯಾದೆ ಅಲ್ಲಿ ಕೊಟ್ಟಿದ್ದಾರೆ. ಯಾಕಂದ್ರೆ ಒಂದು ಮಾತು ನಾವು ನೆನಪಿಡಬೇಕು, ನಮ್ಮ ದೇಶದಲ್ಲಿ ಹದಗೆಟ್ಟಿದ ಪರಿಸ್ಥಿತಿ ಎಲ್ಲಿವರೆಗೆ ಮುಟ್ಟಿದೆ ಅಂದರೆ, ಪೊಲೀಸ್ ಇಲಾಖೆ ಆಗಲಿ, ನ್ಯಾಯಾಂಗ ಆಗಲಿ, ಅಥವಾ ಬೇರೆ ಯಾವುದೇ ಇಲಾಖೆ ಆಗಲಿ, ಈವನ್ ನಮ್ಮದು ಪತ್ರಿಕೆ ಇಲಾಖೆ ಆಗಲಿ, ಎಲ್ಲರೂ ಒಂದು ಕಡೆಯಿಂದ ಭ್ರಷ್ಟದ ದಾರಿಯಲ್ಲಿ ನಡೀತಾ ಇದ್ದಾರೆ. ಅದಕ್ಕಾಗಿ ಇವತ್ತಿನ ದಿವಸ ದರ್ಶನಿಗೆ ಆ ಆತಿಥ್ಯ ಸಿಗಬೇಕಾದ್ರೆ ಒಂದೇ ಒಂದು ಕಾರಣ, ಭ್ರಷ್ಟತೆ.
ಅಲ್ಲ ಸರ್, ಇವಾಗ ಬಳ್ಳಾರಿಗೆ ಶಿಫ್ಟ್, ರಾಜ್ಯ ಆತಿಥ್ಯ ಸಿಗ್ತಾ ಇದೆ ಅಂತ ಬಳ್ಳಾರಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಸರ್. ಆದರೆ ಬಳ್ಳಾರಿಯಲ್ಲಿ ಇರುವಂತ ಏನು ಜೈಲಲ್ಲಿ ಇದ್ದು ಬಂದಂತ ಒಬ್ಬ ಮಾಜಿ ಕೈದಿ ಹೇಳ್ತಾನೆ ಸರ್, ಅಲ್ಲಿ ಬಳ್ಳಾರಿ ಜೈಲಲ್ಲಿ 2016ರಿಂದ 2021ರವರೆಗೆ ಒಂದು ಗಲಾಟೆ ಪ್ರಕರಣಕ್ಕೆ ಸಂಬಂಧಿಸಿದಂತ ಕೈದಿ ಹೇಳ್ತಾನೆ ಸರ್, ನಾನು ಅಲ್ಲಿದ್ದೆ, ಅಲ್ಲಿಯೂ ಕೂಡ ರಾಜ್ಯ ಮರ್ಯಾದೆ ಸಿಗುತ್ತೆ ಅಂತ. ಮತ್ತೆ ದರ್ಶನ್ಗೆ ಹಂಗಾದ್ರೆ ಇಲ್ಲಿ ಬಳ್ಳಾರಿಯಲ್ಲಿ ಕೂಡ ಸಿಗ್ಬೋದಲ್ಲ ಸರ್?
ಹಾಂ, ಭಾಳ ಒಳ್ಳೆಯದು. ಯಾಕಂತಂದರೆ ಇವತ್ತಿನ ದಿವಸ ರಾಜ್ಯದಲ್ಲಲ್ಲ, ರಾಷ್ಟ್ರದಲ್ಲಿಂದ ಯಾವುದೇ ಜೈಲಿನಲ್ಲಿ ಆತಿಥ್ಯ ಸಿಗೋದಿಲ್ಲ ಎಂಬ ಜೈಲೇ ಇಲ್ಲ, ಎಲ್ಲ ಕಡೆಗೆ ಸಿಗ್ತದೆ.
ಹೌದು ಸರ್.
ಯಾರಲ್ಲಿ ಹಣ ಇದೆ ಅವರು ಅಲ್ಲೇ ಕೂತು ಹೊರಗಿಂದ ಬಿರಿಯಾನಿ, ಗಾಂಜಾ ಎಲ್ಲನೇ ತಗೊಳ್ತಾರೆ.
ಬಿರಿಯಾನಿ, ಗಾಂಜಾ.
ಅಷ್ಟೇ ಅಲ್ಲ, ಒಳ್ಳೆ ಒಳ್ಳೆ ರೌಡಿಗಳಿಗೆ ಕಳಿಸಿ ಹಣ ವಸೂಲಿ ಸಹ ಜೈಲಿನಲ್ಲಿ ಕುಂತು ಮಾಡ್ತಾರೆ.
ಹೌದು ಸರ್,
ಅಂದರೆ ಜೈಲ್ಗಳಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು, ಅವರು IAS officer ಆಗಿರಲಿ, ICS officer ಆಗಿರಲಿ, IPS ಅಧಿಕಾರಿಗಳಾಗಿರಲಿ, ಅಲ್ಲಿ ಹೋದವರು ಭ್ರಷ್ಟರಾಗಿ ಮಾಡ್ತಾರೆ. ಇದಕ್ಕೆ ಕಾರಣ ಏನು? ನಾವು ಜೈಲಿನಲ್ಲಿ ಭ್ರಷ್ಟತೆ ಆಯಿತು, ಅವನಿಗೆ ಜೈಲಿನಿಂದ ಟ್ರಾನ್ಸ್ಫರ್ ಮಾಡಿ ಮತ್ತೊಂದು ಕಡೆ ಕಳಿಸ್ತೀವಿ. ಆಮೇಲೆ ಇವರು ದರ್ಶನ್ ಅಂತವ್ರಿಗೆ ಒಂದು ಜೈಲಿನಿಂದ ಮತ್ತೊಂದು ಜೈಲಿಗೆ ಕಳಿಸ್ತೀವಿ. ಇದರಿಂದ ಸಮಸ್ಯೆ ಬಗೆಹರಿಯೋದಿಲ್ಲ.
ಹೌದು ಸರ್.
ಇದರಿಂದ ಸಮಸ್ಯೆ ಎಂದೂ ಬಗೆಹರಿಯೋದಿಲ್ಲ. ಯಾಕಂದರೆ ಒಬ್ಬ ಕಳ್ಳ ಹೇಳೋದು ಪ್ರಶ್ನೆ ಅಲ್ಲ, ಯಾರು ಹೇಳದೇ ಇದ್ರು ಅಲ್ಲಿನ ವ್ಯವಸ್ಥೆನೇ ಹದಗೆಟ್ಟಿದ್ದಿದೆ. ಅಲ್ಲಿ ಹೋದ್ರೂ ಅವ್ರಿಗೆ ರಾಜ ಮರ್ಯಾದೆ ಸಿಗ್ತದೆ. ಯಾಕಂತಂದರೆ ಅಲ್ಲಿ ಅಪಾಯಿಂಟ್ ಆದಾಗಿನ ಹಿಡ್ಕೊಂಡು ಅವ್ರು ಅದೇ ಕೆಲಸ ಮಾಡ್ಕೊಂಡು ಬಂದಾರೆ.
ಸರ್, ಇನ್ನೂ ಕೆಲವೊಬ್ಬರಿಗೆ ಫೋನ್ ಪೇ ಮುಖಾಂತರ, ಗೂಗಲ್ ಪೇ ಮುಖಾಂತರ ಅಧಿಕಾರಿಗಳಿಗೆ ತಿಂಗಳಿಗೆ ಇಂತಿಷ್ಟ, ಅಂದ್ರೆ ಜೈಲಿಗೆ ಯಾರೋ ಒಬ್ಬ ಆರೋಪಿಗೆ ಸಂಬಂಧಪಟ್ಟವರು ಆತನಿಗೆ ನೋಡ್ಲಿಕ್ಕೆ ಬಂದಾಗ ಇಂತಿಷ್ಟು ಅಮೌಂಟ್ನ ಫೋನ್ ಪೇ ಮಾಡಬೇಕು, ಇಂತಿಷ್ಟು ಅಮೌಂಟ್ನ ಅವ್ರ ಕೈ ಕೊಟ್ಟಿದ್ರೆ ನಿಮ್ಗೆ ಹೆಚ್ಚಿನ ಸಮಯಾವಕಾಶ ಕೊಡ್ತೀವಿ ಅನ್ನೋ ವ್ಯವಸ್ಥೆ ಇವತ್ತು ಕರ್ನಾಟಕದಲ್ಲಿ ಇದೆ ಅನ್ನೋದು ಬಹಳಷ್ಟು ಜನರ ಒಂದು ಆರೋಪ ಆಗಿದೆ ಸರ್.
ಆರೋಪ ಅಲ್ಲ, ಸತ್ಯವಾಗಿದೆ. ನೀವು ಆರೋಪ ಅಂತ ಹೇಳ್ತಾ ಇದ್ರಿ, ಅಷ್ಟು ಕದ್ದು ಮುಚ್ಚಿ ಹೇಳೋದು ಬೇಕಾಗಿಲ್ಲ, ಸತ್ಯವಾಗಿದೆ.
Okay okay
ಬರೇ ಪರಪ್ಪನ ಅಗ್ರಹಾರದಲ್ಲಿ ಅಥವಾ ಬಳ್ಳಾರಿ ಜೈಲಿನಲ್ಲಿ ಅಂತ, ನಮ್ಮ ಬೀದರ್ ಜೈಲಿನಲ್ಲಿನೂ ನೀವು ಯಾರಾದರೂ ಭೇಟಿ ಆಗ್ಲಿಕ್ಕೆ ಹೋಗ್ಬೇಕಾದ್ರೆ ಅವ್ರಿಗೆ ತಿಂಡಿ ಕೊಡಬೇಕು, ರೊಕ್ಕ ಕೊಡಬೇಕು, ಅವರಿಗೆ ಮಾತ್ರ ಸಿಗ್ತದೆ.
okay
ಇದು ಒಂದಕ್ಕೆ ಒಬ್ಬರಿಗೆ ಸೀಮಿತವಾಗಿಲ್ಲ, ಇದು ಇಡೀ ರಾಜ್ಯವ್ಯಾಪಿ, ರಾಷ್ಟ್ರವ್ಯಾಪಿ ಇದೆ.
okay sir. Sir
ಇವತ್ತಿನ ದಿವಸ ಭೇಟಿ ಆಗ್ಬೇಕಾದ್ರೆ ವಾರದಲ್ಲಿ ಇಷ್ಟು ದಿವಸದ ನಂತರ ಭೇಟಿ ಆಗ್ಬೇಕು ಅಂತಿದೆ.
okay
ದಿನಾಲೂ ಭೇಟಿ ಆಗ್ತಾರೆ ಜನ.
okay
ಯಾಕೆ ಆಗ್ತಾರೆ? ಇವ್ರು ಹಣ ಕೊಡ್ತಾರೆ, ಅವ್ರ ಹಣದ ಆಸೆಗಾಗಿ ಬಿಡ್ತಾರೆ.
okay
ಅವ್ರಿಗೆ ಫೋನ್ ಪೇ ಆಗ್ತದೆ, ಫೋನ್ ಪೇ ಅಲ್ಲ, ಹಾರ್ಡ್ ಕ್ಯಾಶ್ ಕೂಡ ಕೈಯಲ್ಲಿ ಸಿಗ್ತದೆ.
okay
ಅದಕ್ಕೇನು ವ್ಯವಸ್ಥೆನೇ ಆ ರೀತಿಯಿಂದಿದೆ.
sir, ಈ ವ್ಯವಸ್ಥೆ ಬದಲಾಗ್ಬೇಕು ಸರ್, ರಾಜ್ಯದಲ್ಲಿ ಅಲ್ಲದೆ ದೇಶದಲ್ಲಿ ಕೂಡ ಇಂಥ ವ್ಯವಸ್ಥೆ ಬದಲಾಗಬೇಕು.
ಆ ವ್ಯವಸ್ಥೆ ಬದಲಾಗಬೇಕಾದ್ರೆ ಮೊಟ್ಟ ಮೊದಲು ನಮ್ಮ ಆಳ್ತಕ್ಕಂಥ ರಾಜಕಾರಣಿಗಳೇನಿದ್ದಾರೆ ಅವರು ಬದಲಾಗಬೇಕು.
ಓಕೆ
ಮೊಟ್ಟ ಮೊದಲು ಇವರೆಲ್ಲ ಅಪಾಯಿಂಟ್ಮೆಂಟ್ ಏನು ಜೈಲರ್ ಆಗಿರ್ತಾರೆ, ನಮ್ಮ ಮಂತ್ರಿಗಳ ಕೈಯಿಂದಲೇ ಆಗಿದ್ದವ್ರು ಇರ್ತಾರೆ.
ಓಕೆ
ಅದಕ್ಕೆ ಅವ್ರು ಯಾರು ಹೆಂಗಂತ ಗೊತ್ತಿದೆ, ಅವರು ಸ್ಪಷ್ಟವಾಗಿ ಮಾತಾಡ್ತಾರೆ, ಎದುರು ಹೇಳ್ಕೊಲ್ಲಿಕ್ಕೆ ತಯಾರಾಗೋದಿಲ್ಲ.
ಓಕೆ
ಏನು ಮಾಡ್ಬೇಕ್ರಿ, ನಮ್ಮ ಮಂತ್ರಿಗೆ ಇಂತಿಷ್ಟು ಹಣ ಕೊಡ್ಬೇಕಾಗ್ತದ, ನಾವು ಮಾಡ್ತೀವಿ ಅಂತ ಹೇಳ್ತಾರೆ.
ಹೌದು ಹೌದು ಹೌದು.
ಅದೇನು ಮುಚ್ಚು ಮರೆ ಇಲ್ಲ, ಸ್ಪಷ್ಟವಾಗಿದೆ.
ಎಸ್, ಇನ್ನು ಮುಂದಿನ ಸುದ್ದಿ, ಶಿವಾಜಿ ಪ್ರತಿಮೆ ಕುಸಿತದಲ್ಲಿ ರಾಜಕೀಯ ಮಾಡಬಾರ್ದು ಅಂತ ಫಡ್ನವೀಸ್ ಇವತ್ತು ಹೇಳಿರುವಂತದ್ದು. 20 ಅಡಿ ಎತ್ತರದ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆ ಏನು ಪತನದ ವಿವಾದದ ನಡುವೆ ಇವತ್ತು ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಮಂಗಳವಾರ ಪ್ರತಿಪಕ್ಷಗಳ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈ ವಿಷಯದಲ್ಲಿ ಯಾರು ರಾಜಕೀಯ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸರ್, ಇವಾಗ ಆ ಒಂದು ಶಿವಾಜಿ ಮಹಾರಾಜರ ಒಂದು ಪುತ್ಥಳಿ ಸರ್, ಅದು ಫಡ್ನವೀಸ್ ಅವ್ರು ಹೇಳೋ ಪ್ರಕಾರ ಅದು ನಮಗೆ ಬರಲ್ಲ, ರಾಜ್ಯಕ್ಕೆ ಸಂಬಂಧಿಸಿದಲ್ಲ, ಏನು ನೇವಿ ನೌಕಾದಳಕ್ಕೆ ಆ ಇಲಾಖೆಗೆ ಹೋಗುತ್ತೆ ಅಂತ ಹೇಳ್ತಿದ್ದಾರೆ ಸರ್. ಇನ್ನೊಂದು ವಿರೋಧ ಪಕ್ಷದವರು ಸರ್, ನೀವು ನೈತಿಕ ಹೊಣೆಯನ್ನ ಹೊತ್ತಿ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಮತ್ತು ರವೀಂದ್ರ ಚವ್ಹಾಣ್ ಲೋಕೋಪಯೋಗಿ ಇಲಾಖೆ ಸಚಿವರು ರಾಜೀನಾಮೆ ಕೊಡ್ಬೇಕಂತ ಹೇಳ್ತಿದ್ದಾರೆ ಸರ್. ಇದರಲ್ಲಿ ವಾದ ವಿವಾದವನ್ನ ನೋಡಿದಾಗ ಹೆಂಗ್ ಅನಿಸ್ತಾ ಇದೆ ಸರ್ ಇದಕ್ಕೆ?
ಒಂದನೇದು, ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರು ತಗೊಂಡಾಗೆ ನಾನು ಮೊಟ್ಟ ಮೊದಲು ಅವರಿಗೆ ಜೈ ಹಿಂದ್ ಹೇಳ್ತೀನಿ.
ಓಕೆ.
ಯಾಕಂದರೆ ಶಿವಾಜಿ ಮಹಾರಾಜರಂಥ ಸುಪುತ್ರರು ನಮ್ಮ ರಾಷ್ಟ್ರದಲ್ಲಿ ಆದರೂ ಅದಕ್ಕೆ ಹೆಚ್ಚಂದರೆ ಕರ್ನಾಟಕಕ್ಕೆ ಹೆಮ್ಮೆ.
ಹಾಂ.
ಅವರು ಕರ್ನಾಟಕದ ಪುತ್ರ.
ಓಕೆ.
ಎಲ್ಲೇ ಇದಾಗಲಿ ಅವರು ಅವ್ರ ತಂದೆಯವರು ಇಲ್ಲಿ ಕರ್ನಾಟಕದಲ್ಲಿ ಸೇವೆ ಸಲ್ಲಿಸ್ತಿದ್ದರು, ಆವಾಗ ಅವರು ಹುಟ್ಟಿದವರು.
ಹಾಂ. ಹೌದು. ಓಕೆ.
ಅದಕ್ಕೆ ಅವರು ಕರ್ನಾಟಕದ ಪುತ್ರ ಶಿವಾಜಿ ಮಹಾರಾಜರು, ಅವ್ರ ಬಗ್ಗೆ ನಮ್ಮೆಲ್ಲರಿಗೂ ಹೆಮ್ಮೆ ಇದೆ.
ಹೌದು.
ಅದ್ರ ಬಗ್ಗೆ ರಾಜಕಾರಣ ಮಾಡಬಾರ್ದು ಅಂತ ಏನು ಹೇಳ್ತಾರಲ್ಲ, ಇವರು ಸತ್ತಾದಲ್ಲಿದ್ದಾಗ ಫಡ್ನವೀಸ್ ಅದೇ ಹೇಳ್ತಾರೆ, ಅದಕ್ಕೆ ಕಾಂಗ್ರೆಸ್ದವರು ಸತ್ತಾದಲ್ಲಿದ್ದಾಗ ಇವರಿಗೆ ಅದೇ ಮಾತು ಹೇಳ್ತಾರೆ.
ಹಾಂ. ಹೌದು.
ಇವರಿಬ್ಬರು ಒಂದು ಹಿಂದಿಯಲ್ಲಿ ಗಾದೆ ಮಾತಿದೆ, ಚೋರ್ ಚೋರ್ ಮೌಸರೆ ಭಾಯಿ ಅಂತ.
ಹೌದು ಸರ್.
ಅವರು ಕಳ್ಳರು ಕಳ್ಳರು ಬಂಧುಗಳು ಅನ್ನಂತೆ.
ಹೌದು.
ಶಿವಾಜಿ ಮಹಾರಾಜರ ಪುತ್ಥಳಿ ಯಾಕೆ ಬಿತ್ತು ಆ ಪ್ರಶ್ನೆ ಬೇರೆ, ಇದು ಯಾರಿಗೆ ಸಂಬಂಧಪಟ್ಟಿದ್ದು ಇದು ವಿಮರ್ಶೆ ಬೇರೆ.
ಹಾಂ.
ಅದು ಬೀಳಬಾರ್ದು. ಯಾಕಂದರೆ ಅಲ್ಲಿ ಕೂಡ್ತಾ ಹೊತ್ತಿಗೆ ಯಾವುದೇ ರೀತಿ ತನಿಖೆ ಆಗಲಿಲ್ವ, ಯಾರು ಅಜ್ಞಾನಿಗಳು ತಂದು ಕೂಡಿದ್ರ, ಅಲ್ಲಿ ಇಂಜಿನಿಯರ್ ಅದನ್ನು ಸ್ಥಾಪನೆ ಮಾಡಿಲ್ವಾ, ಈ ಪ್ರಶ್ನೆ ಸಹಜವಾಗಿ ವಿರೋಧಿಯವರು ಕೇಳ್ತಾರೆ.
ಹೌದು. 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 ಹೌದು.
ಆದರೆ ಅಲ್ಲಿ ಸಮುದ್ರ ದಡ್ಡೆಯಲ್ಲಿ ಯಾವಾಗಿನ ವಾತಾವರಣ ಯಾವ ರೀತಿ ಚೇಂಜ್ ಆಗ್ತದೆ ಹೇಳಲಿಕ್ಕಾಗೋದಿಲ್ಲ, ಅದರಿಂದ ಬಿದ್ದಿರ್ಬೋದು.
ಹೌದು. ಓಕೆ.
ಆದರೆ ಯಾಕೆ ಬಿತ್ತು ಅನ್ನೋದಕ್ಕೂ ನನಗೆ ಹೇಳಲಿಕ್ಕಾಗೋದಿಲ್ಲ, ಮತ್ತು ಯಾಕೆ ಬೀಳಬಾರ್ದು ಅನ್ನೋದನ್ನೂ ಅಲ್ಲ, ಅದು ಇಂಜಿನಿಯರಿಗೆ ಸಂಬಂಧಪಟ್ಟಿದ್ದು.
ಓಕೆ. ಹೌದು.
ಆದರೆ ಶಿವಾಜಿ ಮಹಾರಾಜರ ಪುತ್ಥಳಿ ಬಿದ್ದಿದ ಬಗ್ಗೆ ರಾಜಕಾರಣ BJP ಅವರು ಮಾಡಬಾರ್ದು, ಕಾಂಗ್ರೆಸ್ನವ್ರನ್ನು ಮಾಡಬಾರ್ದು.
ಅಲ್ಲಿರುವಂಥ ಸ್ಥಳೀಯ ಪಕ್ಷಗಳು ಮಾಡಬಾರ್ದು ಮಹಾರಾಷ್ಟ್ರದಲ್ಲಿ.
ಅಲ್ಲಿಂದ ಸ್ಥಳೀಯ ಪಕ್ಷಗಳು ತಮ್ಮದು ಚುನಾವಣೆ ಸಲುವಾಗಿ ಇವ್ರು ಮಾಡ್ತಾರೆ. ಶಿವಾಜಿ ಮಹಾರಾಜರ ಬಗ್ಗೆ ಇವ್ರಿಗೆ ಯಾರಿಗೂ ಅಭಿಮಾನ ಇಲ್ಲ.
ಹೌದು.
ಶಿವಾಜಿ ಮಹಾರಾಜರ ಪುತ್ಥಳಿ ಕರ್ನಾಟಕದಲ್ಲಿ ಬಸವೇಶ್ವರರ ಪುತ್ಥಳಿ ಕೂಡ್ಸೋದು ಅಥವಾ ಸಂಗೊಳ್ಳಿ ರಾಯಣ್ಣರ ಪುತ್ಥಳಿ ಕೂಡ್ಸೋದು ಇವ್ರ ಪ್ರೀತಿಯಿಂದ ಅವರ ಅಭಿಮಾನದಿಂದ ಕೂಡ್ಸೋದಿಲ್ಲ.
ಹೌದು.
ಆ ಸಮಾಜದನ್ನ ತನ್ನ ಕಡೆ ಎಳೆದುಕೊಳ್ಳೋ ಸಲುವಾಗಿ ಮಾಡ್ತಾರೆ. ಯಾಕೆ ಈ ಮಾತು ನಂಗೆ ಹೇಳ್ಬೇಕಾಗ್ತದಂದ್ರೆ,
ಅಲ್ಲ ಸರ್, ಅವರು ಪುತ್ಥಳಿಯನ್ನ ಕೂಡಿಸ್ತಾರೆ, ಸಮಾಜದವ್ರನ್ನ ಹೇಳ್ಕೊತಾರೆ. ಆದ್ರೆ ಒಬ್ಬನೇ ಒಬ್ಬ ರಾಜಕಾರಣಿ ಕೂಡ ಅವ್ರ ಆದರ್ಶ ಪಾಲಿಸಲ್ಲ ಸರ್.
ಅವ್ರ ಆದರ್ಶ ಪಾಲಿಸಿದ್ರೆ ಪುತ್ಥಳಿ ಕೂಡ್ಸೋದೇ ಬೇಕಾಗಿಲ್ಲ.
ಓಕೆ.
ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಪ್ರತಿಯೊಂದು ಮನೆಗೆ ಶಿವಾಜಿ ಮಹಾರಾಜರು ಹುಟ್ಟುತ್ತಾರೆ.
ಹೌದು, ಅವ್ರ ಆದರ್ಶಗಳನ್ನ ಪಾಲಿಸ್ತಾರೆ.
ಅವರ ಆದರ್ಶ ಪಾಲಿಸೋ ಸಲುವಾಗಿ ಕೊಡೋದಿಲ್ಲ, ಅವರು ತಮ್ಮ ಸ್ವಾರ್ಥಕ್ಕಾಗಿ ಪುತ್ಥಳಿಯನ್ನು ಸ್ಥಾಪನೆ ಮಾಡ್ತಾರೆ, ಸ್ವಾರ್ಥಕ್ಕಾಗಿ ರಾಜಕಾರಣಕ್ಕಾಗಿ ಉಡುಗೊರೆಗಳು ಕೊಡ್ತಾರೆ.
ಹೌದು. ಹೌದು ಸರ್.
ಆದರೆ ಅವ್ರ ಮೇಲೆ ಅಭಿಮಾನದಿಂದಂತಲ್ಲ.
ಹೌದು ಸರ್. ಸರ್, ಇನ್ನು ಇವಾಗ ರಾಜ್ಯದ ವಿಷಯಕ್ಕೆ ಬಂದರೆ KIADB ಭೂ ಹಗರಣವನ್ನು ಪ್ರಶ್ನಿಸಿದ್ದಕ್ಕಾಗಿ ಏನು ಪ್ರಿಯಾಂಕ್ ಖರ್ಗೆ ಮತ್ತವರ ಸ್ನೇಹಿತರು ನನ್ನನ್ನು ರಾಜಸ್ಥಾನಿ ಎಂದು ನನ್ನ ಮೇಲೆ ಆರೋಪ ಮಾಡ್ತಿದ್ದಾರೆ. ನಾನು ಕೇಳಲು ಬಯಸ್ತೇನೆ, ಸೋನಿಯಾ ಗಾಂಧಿ ಅವರು ರಾಜಸ್ಥಾನದ ಸದಸ್ಯರಾಗಿ ರಾಜ್ಯಸಭಾ ಸಂಸದರಾಗಿ ಆಯ್ಕೆಯಾಗಿದ್ದಾರೆ, ಇಟಲಿಯ ಜೂಜುದಲ್ಲಿ ಜನಿಸಿದವರು. ಹಾಗಾಗಿ ಅದೇ ರೀತಿ AIC ಪ್ರಧಾನ ಕಾರ್ಯದರ್ಶಿ KC Venugopal ಸಿಕಾರದಲ್ಲಿ ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ ಕೂಡ ಚೂರುದಲ್ಲಿ ಜನಿಸಿದ್ರು. ಅವರು ಯಾವ ರಾಜ್ಯದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿದ್ದಾರೆ ಅಂತ ಇವತ್ತು ಲೆಹರ್ ಸಿಂಗ್ ಪ್ರಶ್ನೆ ಮಾಡಿದ್ದಾರೆ ಸರ್. ಇದಕ್ಕೆ ಮೊನ್ನೆ ಏನು MB ಪಾಟೀಲ್ರು ಮತ್ತೆ ಖರ್ಗೆ ವಿರುದ್ಧ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಬೇಕು ಅಂತ ರಾಜ್ಯಪಾಲರಿಗೆ ಲೆಹರ್ ಸಿಂಗ್ ಮನವಿ ನೀಡಿದ್ರು ಸರ್. ಇವಾಗ ಅವರು ರಾಜಸ್ಥಾನದವರು ಅಂತ ಪ್ರಿಯಾಂಕ್ ಖರ್ಗೆ ಆರೋಪ ಮಾಡ್ತಿದ್ದಾರೆ ಸರ್.
ನೋಡಿ, ಈ ರಾಜಕಾರಣಿಗಳ ಆರೋಪಗಳು ನಾನು ನನ್ನ ಸಮಾಜಕ್ಕೆ, ನಾಗರಿಕರಿಗೆ ಒಂದು ವಿನಂತಿ ಮಾಡ್ತೀನಿ.
Okay sir.
ಯಾಕಂತಂದರೆ ನಾವು ಕಲ್ಯಾಣ ಕರ್ನಾಟಕದವರು, ಕಲ್ಯಾಣ ನಾಡಿನವರು.
ಹಾಂ
ವಿಶ್ವವೇ ನನ್ನ ಮನೆ, ಮಾನವ ಕುಲವೇ ನನ್ನ ಕುಟುಂಬ ಅಂತ ಸಾರಿದಂಥ ಮಹಾಪುರುಷರ ಭೂಮಿಯಿಂದ ಇವರು ಒಬ್ರಿಗೊಬ್ರು ಏನು ಟೀಕೆ ಮಾಡ್ತಾರೆ, ನಾವು ಆಶ್ಚರ್ಯ ಆಗ್ತದೆ.
ಹೌದು
ಇಂದಿರಾ ಗಾಂಧಿಯವರು ಕರ್ನಾಟಕದಿಂದ ಆಯ್ಕೆ ಆದರು,
ಹೌದು ಸರ್.
ಮತ್ತು ಬೇಕಾದಷ್ಟು ಉತ್ತರ ಭಾರತದವರು ಇಲ್ಲಿಂದ MP ಆಗಿ ಹೋಗಿದ್ದಾರೆ.
ಕರ್ನಾಟಕ ಹೌದು ಸರ್, ಹೌದು
ಇವರು ಎಲ್ಲಿಂದ ಆಗಿ ಹೋಗ್ತಾರೆ ಆ ಪ್ರಶ್ನೆ ಅಲ್ಲ. ಅವರಾದಾಗ ಇವರು, ಇವರಾದಾಗ ಅವರು. ಇದು ಪ್ರಿಯಾಂಕಾ ಅವರಾಗಲಿ ಅಥವಾ ರಾಜಸ್ಥಾನದವರು ಆಗಲಿ, ಯಾರು ಏನು ಹೇಳಿದ್ರು ಇವರು ತಮ್ಮ ಸ್ವಾರ್ಥದಿಂದ ಹೇಳ್ತಾರೆ. ರಾಜಕಾರಣ ಹೇಳಿಕೆಗಳಿವೆ. ಸೋನಿಯಾ ಗಾಂಧಿ ಇಟಲಿದಾಗ ಹುಟ್ಟಿ ನಾನು ಭಾರತ್ ನಾಗರಿಕ ಅಂತ ಹೇಳಿ ಬರ್ತಾಳೆ.
ಹೌದು
ಆದರೆ ಇವತ್ತಿಗೂ ಯಾವ ಇಟಲಿಯಲ್ಲೇ ಮೋಹ ಇದೆ.
ಹೌದು
ಅದೇ ಅವ್ರದ್ದು ವೈಯಕ್ತಿಕ.
ಹಾಂ
ಆದರೆ ನಮ್ಮ ರಾಷ್ಟ್ರದಲ್ಲಿ ನಾವು ಭಾರತದ ಒಕ್ಕೂಟದಲ್ಲಿ ಒಂದಾಗಿದ್ದೀವಿ.
ಹೌದು
ಯಾವ ರಾಷ್ಟ್ರದಿಂದ, ಯಾವ ಜಿಲ್ಲೆಯಿಂದ, ಯಾವ ಸ್ಟೇಟ್ದಿಂದ ಯಾರು ಆರಿಸಿ ಹೋಗ್ತಾರೆ ಅನ್ನೋದಕ್ಕಿಂತಲೂ ಯಾವ ರೀತಿ ಆರಿಸಿ ಹೋಗ್ತಾರೆ, ಎಷ್ಟು ಪ್ರಾಮಾಣಿಕರಿದ್ದಾರೆ ಎಂಬುದಿದೆ. ಇವರಿಬ್ಬರು ನಾನು ರಾಜಸ್ಥಾನ, ನೀನು ಕರ್ನಾಟಕ ಏನು ಹೇಳ್ಕೊಂಡು ಇವ್ರು ಮಾಡ್ತಾರೆ ಹೊರಗಿನವ್ರಂತ.
ಹೌದು
ಇವರೆಲ್ಲರೂ ರಾಜಕೀಯ ಮೋಸಗಾರರು.
ಹೌದು
ಇವರು ರಾಜಕಾರಣದ ಸ್ವಾರ್ಥಕ್ಕಾಗಿ ಜನರಿಗೆ ಮೂಡನ್ನಾಗಿ ಮಾಡ್ತಾ ಇದ್ದಾರೆ.
ಸರ್. ಇನ್ನೊಂದು ಹಾಸ್ಯಾಸ್ಪದ ಏನಂದ್ರೆ ಸರ್, ಇವರು ಅಧಿಕಾರದಾಗಿದ್ದಾಗ ಇವರು ಈ ಸ್ಕ್ಯಾಮ್ ಮಾಡಿದ್ದಾರೆ, ಇವರು ಹಗರಣ ಮಾಡಿದ್ದಾರೆ ಅಂತ ಹೇಳ್ತಾರೆ ಸರ್. ಮತ್ತೆ ಅವ್ರು ಅಧಿಕಾರಕ್ಕೆ ಬಂದಾಗ ಯಾಕೆ ಸರ್ ಆ ಹಗರಣವನ್ನು ಅಷ್ಟು ಫಾಸ್ಟ್ ಆಗಿ ತನಿಖೆಗೆ ಒಳಪಡಿಸಲ್ಲ ಅಂತ?
ಇದು ಹಗರಣದ ಮಾತು ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ತದೆ. ಇವ್ರು ಯಾರೂ ಸಾಚ ಇಲ್ಲ.
ಓಕೆ
BJPದವರಾಗಲಿ, ನಮ್ಮದು ಕಾಂಗ್ರೆಸ್ದವರಾಗಲಿ, JDSದವರಾಗಲಿ, ಇವ್ರು ಯಾರೂ ಸಾಚ ಅಲ್ಲ.
ಓಕೆ
ಇವರು ತಮ್ಮ ತಮ್ಮ ಕಾಲಕ್ಕೆ ಎಷ್ಟು ಆಗ್ತದೋ ಅಷ್ಟಾಗಲಿ. ಇವರು ಎಲ್ಲರೂ ಸತ್ಯವಂತರು. ಎದುವರೆಗೆ ಅಂದರೆ ಸಿಗುವವರೆಗೆ, ಎದುವರೆಗೆ ಇವರಿಗೆ ಕಳ್ತನ ಮಾಡಲಿಕ್ಕೆ ಆಸ್ಪದ ಸಿಗೋದಿಲ್ವೋ ಅದುವರೆಗೆ ಇವರು ಸತ್ಯವಂತರು.
ಓಕೆ ಹಾಂ
ಇವರಿಗೆ ಆಸ್ಪದ ಸಿಕ್ಕಾಗ ಯಾರು ತೋರಿಕೆಯಾಗಿ ಮಾಡಿದ್ದಾರೆ, ಯಾರು ಮುಚ್ಚಿಯಾಗಿ ಮಾಡಿದ್ದಾರೆ, ಯಾರ್ದು ಬೈಲಿಗೆ ಬಂದಿದೆ, ಕೆಲವ್ರದ್ದು ಬೈಲಿಗೆ ಬಂದಿಲ್ಲ.
ಬಂದಿಲ್ಲ.
ಆದರೆ ಈ ರಾಜಕಾರಣಿಗಳಂದರೆ ಅದಕ್ಕೆ ಪರ್ಯಾಯ ಹೆಸರು ಕೊಡಬೇಕಾದ್ರೆ ಇವ್ರಿಗೆ ರಾಜಕಾರಣಿ ಅನ್ನೋದಕ್ಕಿಂತ ಭ್ರಷ್ಟರ ಆಯ್ಕೆ ಅಂತ ಹೇಳಬೇಕು.
ಹೌದು ಸರ್.
ಇವರು ಭ್ರಷ್ಟರು, ರಾಜಕಾರಣಿಗಳಂತ ಹೇಳ್ಕೊಲಿಕ್ಕೆ ನಾಚಿಕೆ ಆಗ್ತದೆ.
ಅಲ್ಲ ಸರ್, ನ್ಯಾಯಯುತವಾಗಿ ಕೆಲಸ ಮಾಡಿದ್ರೆ ಒಬ್ಬ MLA ಮುಂದೆ 3-4 ಲಕ್ಷ ಸಂಬಳ ಇರುತ್ತೆ ಸರ್. ಆದರೆ ಎಲೆಕ್ಷನ್ ಟೈಮಲ್ಲಿ ಒಬ್ಬೊಬ್ಬ ಶಾಸಕ 20 ಕೋಟಿ 30 ಕೋಟಿ ಎಲ್ಲಿಂದ ತಂದು ಖರ್ಚು ಮಾಡ್ತಿರ್ಬೇಕು ಸರ್?
ಯಾಕೆ ಖರ್ಚು ಮಾಡ್ತಾನಂದ್ರೆ ಇದು ಒಂದು ಅಡತಿ ಅಂಗಡಿ ಅಥವಾ ಒಂದು ಇಂಡಸ್ಟ್ರಿ ಅಂತ ಎಲೆಕ್ಷನ್ ತಿಳ್ಕೊಂಡಾರೆ.
ಹೌದು,
ಇಷ್ಟು ಬಂಡವಾಳ ಹಾಕಿದ್ರೆ ಮುಂದೆ ಇಷ್ಟು ಬಂಡವಾಳ ತೆಗಿತೀನಿ ಅಂತ.
ಬಂಡವಾಳ ಬಂದೇ ಬರುತ್ತೆ.
ಅದನ್ನು ನಾನು ಸಮಾಜಕ್ಕೆ ಕೈ ಜೋಡಿಸಿ ಒಂದು ವಿನಂತಿ ಮಾಡ್ತೀನಿ. ಯಾರೇ ಈ ಕಳ್ಳರು ನಿಮಗೆ ಹಣ ಕೊಡ್ಲಿಕ್ಕೆ ಬಂದಾಗ ದಯಮಾಡಿ ನೀವು ಅದನ್ನು ಸ್ವೀಕಾರ ಮಾಡಬೇಡಿ.
ಹೌದು
ಒಂದು ವೇಳೆಗೆ ತಗೊಂಡ್ರು ಸಹಿತ ನೀವು ಒಂದು ಕೆಲಸ ಮಾಡಿರಿ, ಇವ್ರ ಹಣ ಎಲ್ಲಾದರೂ ಹೋಗಲಿ, ನೀವು ಪ್ರಾಮಾಣಿಕವಾದಂಥ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡೋದು ಪ್ರಯತ್ನ ಮಾಡಿದಾಗ ಮಾತ್ರ ಸುಧಾರಣೆ ಆಗ್ತದೆ. ಇವ್ರು ಅವ್ರಿಗೆ ಕಳ್ಳಂತಾರೆ, ಅವ್ರು ಇವ್ರಿಗೆ ಕಳ್ಳಂತಾರೆ, ನೋಡೋರಿಗೆ ಏನು ಅನ್ನಿಸ್ತದೆ, ಇವರಿಬ್ಬರೂ ಕಳ್ಳರಿದ್ದಾರೆ, ಇವರಿಬ್ಬರು ಕಳ್ಳರೆ.
ಹೌದು ಹೌದು
ಯಾಕಂದ್ರೆ ಅವ್ನ ಹಗರಣ ಅದು ಅದಂತಾರೆ, ಇವ್ನ ಹಗರಣ ಅಂದ್ರೆ ಇಬ್ಬರು ಹಗರಣಕ್ಕೆ ಒಳಗಾಗಿದ್ದವ್ರ.
ಹೌದು.
ಇವರು ಅಧಿಕಾರದಲ್ಲಿ ಇದ್ದವರಾಗ್ಲಿ ವಿರೋಧದಲ್ಲಿ ಇದ್ದವರಾಗ್ಲಿ ಇವರಿಬ್ಬರು ಸಾಚಗಳಲ್ಲ.
ಸರ್, ಇನ್ನು ಮುಂದಿನ ಸುದ್ದಿ ಇನ್ನೊಂದು ಕಳೆದ 2 ದಿನಗಳ ಹಿಂದೆನೇ ಘಟನೆ ನಡೆದಿತ್ತು ಸರ್. ಇನ್ನು UPಯಲ್ಲಿ ಯೋಗಿ ಆದಿತ್ಯನಾಥ್ ಒಂದು ಹೇಳಿಕೆಯನ್ನು ಕೊಡ್ತಾರೆ ಸರ್. ಅಂದರೆ ನಾವು ಯಾವಾಗ ಹೊಡಿತೀವೋ ನಮ್ಮನ್ನು ಕೊಲ್ಲಲಾಗುತ್ತೆ, ನಮ್ಮನ್ನು ಏನು ಬೇರೆಯವರು ನಮ್ಮನ್ನು ಕೊಲ್ತಾರೆ ಅನ್ನೋ ಒಂದು ಹೇಳಿಕೆ ಕೊಟ್ಟಿದ್ರು ಸರ್. ಅಂದರೆ ಬಾಂಗ್ಲಾದೇಶದ ವಿಷಯವನ್ನು ಅವರು ಪ್ರಸ್ತಾಪವನ್ನು ಮಾಡ್ತಾರೆ ಸರ್. ಬಾಂಗ್ಲಾದಲ್ಲಿ ಇವತ್ತು ಹಿಂದೂಗಳ ಪರಿಸ್ಥಿತಿ ಹೇಗಾಗಿದೆ, ನಾವು ಕೂಡ ಒಡೆದು ಹೋದರೆ ನಮ್ಮ ಪರಿಸ್ಥಿತಿ ಕೂಡ ಹಿಂಗೆ ಆಗುತ್ತೆ. ಅಲ್ಲಿ ದೇವಸ್ಥಾನಗಳ ಮೇಲೆ ಏನು ದರೋಡೆ ನಡೀತಾ ಇದೆ, ಹಲ್ಲೆ ನಡೀತಾ ಇದೆ ದೇವಸ್ಥಾನದ ಮೇಲೆ, ಇಲ್ಲೂ ಕೂಡ ಅಂತ ಪರಿಸ್ಥಿತಿ ಬರ್ಬೋದು ಅಂತ ಯೋಗಿ ಹೇಳಿದ್ದಾರೆ ಸರ್. ಈ ಒಂದು ಹೇಳಿಕೆಗೆ ತಮ್ಮ ಅಭಿಪ್ರಾಯ ಏನು ಸರ್?
ಯೋಗಿ ಅವರು ಕೆಲವು ಮಹತ್ವದ ವಿಷಯಗಳನ್ನು ತನ್ನ ಸುಧಾರಣೆಗಾಗಿ, UP ಸುಧಾರಣೆಗಾಗಿ ಮಾಡಿದ್ದಾರೆ.
ಹೌದು
ಹಮ್ ಬಟೋಗೆ ಐತೆ ಕಟೋಗೆ ಅಂತ ಹೇಳಂಬ ಮಾತಾಡ್ತಾರೆ.
ಹೌದು,
ಅದು ಅರ್ಥ ಸಹಜ. ಇವ್ರು ರಾಜಕಾರಣಿಗಳು ಎದಕ್ಕೆ ಹೆಂಗೆ ಹೋಲ್ಸ್ಕೊತಾರೋ, ಅದು ಇವ್ರು ರಾಜಕಾರಣಕ್ಕೆ ಹೋಲ್ಸ್ಯಾರೋ ರಾಷ್ಟ್ರಕ್ಕೆ ಹೋಲ್ಸ್ಯಾರೋ ಎಂಬುದನ್ನು ವಿಚಾರ ಮಾಡಬೇಕು.
ಮೊದಲು ಸ್ಪಷ್ಟಪಡಿಸ್ಬೇಕಾದ್ರೆ.
ಅಂದರೆ ನಾವು ಭಾರತದಲ್ಲಿ ಹಿಂದೂಗಳೇ ಒಡಕಾದ್ರೂ ಸೋಲ್ತೀವಂತಲ್ಲ, ಸಮಾಜದಲ್ಲಿದ್ದ ನಾಗರಿಕರು ನಮ್ಮಲ್ಲೇ ಒಡಕಾದಿವಿ ಅಂದರೆ ನಮ್ಮ ರಾಜ್ಯ ಕೆಡ್ತದೆ, ನಮ್ಮ ರಾಷ್ಟ್ರ ಕೆಡ್ತದೆ ಎಂಬ ಉದ್ದೇಶನೂ ಇರಬಹುದು.
ಹೌದು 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 ಸರ್. ಹೌದು ಹೌದು
ಅಥವಾ ಹಿಂದೂಗಳೆಲ್ಲ ಕ್ಷೀಣ ಆಗ್ತಾ ಹೋಗ್ತಾ ಇದ್ದಾರೆ, ಅದಕ್ಕಾಗಿ ಹಿಂದೂಗಳು ನೀವು ಯಾವುದೇ ಪಕ್ಷದವ್ರು ಇರಲಿ, ಧರ್ಮ ಸಂಸ್ಕೃತಿ ಬಂದಾಗ ಒಂದಾಗಿರ್ರಿ ಎಂಬ ಉದ್ದೇಶನೂ ಹೇಳಿರ್ಬೋದು.
ಹೌದು
ಇದಕ್ಕೆ ಉದಾಹರಣೆ ಅಂದರೆ ಪಾಕಿಸ್ತಾನ್, ಬಾಂಗ್ಲಾದೇಶ್, ಭೂತಾನ್ ಇವೆಲ್ಲ ನೋಡಿದರೆ ನಮ್ಮ ಹಿಂದೂಗಳಿಗೆ ಉಳುಗಾಲ ಇಲ್ಲ ಅಂದಂಗಾಗಿದೆ.
ಹೌದು ಸರ್. ಹೌದು. ಅಲ್ಲ ಸರ್, ಸ್ವತಂತ್ರ ಸಿಕ್ಕಾಗ ಏನು ಅಲ್ಲಿ ಎಷ್ಟೊಂದು ಜನ ಸರಿಸುಮಾರು 14% ಹಿಂದೂಗಳು ಪಾಕಿಸ್ತಾನದಾಗಿದ್ರು.
ಆದರೆ
ಆದರೆ ಇವತ್ತು 2-3%ಕ್ಕೆ ಹಿಂದೂಗಳ ಸಂಖ್ಯೆ ಬಂದಿದೆ ಸರ್. ಬಾಂಗ್ಲಾದಲ್ಲಿ ಕೂಡ ಹಿಂದೂಗಳ ಸಂಖ್ಯೆ ಗಣನೀಯವಾಗಿ ಇಳಿಕೆ ಆಗ್ತಾ ಇದೆ.
ಹೌದು,
ಹಾಗಾಗಿ ಆ ಒಂದು ಹೇಳಿಕೆಯನ್ನು ಆಧರಿಸಿ ಅವರು ಹೇಳಿಕೆ ನೀಡಿರುವಂಥದ್ದು ಸರ್.
ಅಲ್ಲ, ಅವ್ರು ಹೇಳಿಕೆ ನೀಡಿದ್ದಾರೆ, ಅದು ಒಪ್ತೇನೆ. ಇವತ್ತಿನ ದಿವಸ ಪಾಕಿಸ್ತಾನದಲ್ಲಿ ಸಂಖ್ಯೆ ಯಾಕೆ ಕಡಿಮೆ ಆಯಿತು? ಅಲ್ಲೇನು ಹಿಂದೂಗಳು ಮಕ್ಕಳು ಹೆರಿಗೆ ಆಗ್ತಾ ಇಲ್ವಾ ಇದೆ. ಆದರೆ ಅಲ್ಲಿನ ಮಕ್ಕಳಿಗೆ ಕೊಲೆ ಆದರೂ ಮಾಡ್ತಾರೆ, ಅಥವಾ ತಾವು ಒತ್ತಾಯಪೂರ್ವಕವಾಗಿ ತೆಗೆದುಕೊಂಡು ಹೋಗ್ತಾರೆ, ಅಥವಾ ಧರ್ಮ ಪರಿವರ್ತನೆ ಮಾಡ್ತಾರೆ.
ಹೌದು ಹೌದು
ಈ ರೀತಿಯಿಂದಾಗಿ ಹೊರಗಿನಲ್ಲಿ ಆಗ್ತದೆ.
ಓಕೆ ಸರ್. ಹಾಂ
ನಾವು ಪ್ರಜಾಪ್ರಭುತ್ವವನ್ನು ಹಣೆಪಟ್ಟಿ ಕಟ್ಕೊಂಡಂಥ ಜನ, ಮತ್ತು ಪ್ರಜಾಪ್ರಭುತ್ವ ಇಲ್ಲಿ ಸರಿಯಾಗಿ ಇರ್ತಕ್ಕಂಥ ಜನ.
ಹೌದು ಸರ್. ಹಾಂ
ಬಾಂಗ್ಲಾದೇಶಕ್ಕೆ ನಾವು ಅವರಿಗೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟವರು.
ಹೌದು ಸರ್.
ಆದರೆ ಅದು ಅಂತಾರಲ್ಲ, ಮೂರ್ಖರ ಕೈಯಲ್ಲಿ ಕತ್ತಿ ಕೊಟ್ಟೆವು ಅಂದಂಗಾಗಿದೆ.
ಹೌದು.
ಯಾಕಂದರೆ ಅವ್ರಿಗೆ ತಮ್ಮ ಸ್ವಾತಂತ್ರ್ಯವನ್ನು ಕಾಪಾಡ್ಕೊಳ್ಳಿಕ್ಕಾಗಿಲ್ಲ ಅಂತ ಜನರು ಅಲ್ಲಿ ಆ ರೀತಿಯಿಂದ ಆದರು.
ಆಗಿಲ್ಲ.
ಆದರೆ ಆ ರೀತಿಯಿಂದ ನಮ್ಮಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾವು ಮುಸ್ಲಿಮರಿಗಾಗಲಿ ಅಲ್ಪಸಂಖ್ಯಾತನ್ನು ಹೇಳ್ಕೊಳ್ಳೋರಿಗಾಗಲಿ ನಾವೆಂದೂ ತೊಂದರೆ ಕೊಟ್ಟಿಲ್ಲ, ಅವ್ರಿಗೆ ಬೆಳೀಲಿಕ್ಕೆ ಆಸ್ಪದ ಕೊಟ್ಟಿದ್ವಿ. ಆದರೆ ಒಂದು ಮಾತಿಲ್ಲಿ ನಾನು ಸ್ಪಷ್ಟ ಹೇಳಬೇಕಾಗ್ತದೆ, ಎಲ್ಲ ಮುಸ್ಲಿಮರು ಕೆಟ್ಟವರಿಲ್ಲ, ಆದರೆ ಕೆಟ್ಟ ಮುಸ್ಲಿಮರ ಬಗ್ಗೆ ಬಾಯಿ ಬಿಚ್ಚಿ ಹೇಳ್ತಕ್ಕಂಥ ಧೈರ್ಯ ಒಳ್ಳೆ ಮುಸ್ಲಿಮರಿಗೆ ಬರ್ತಾ ಇಲ್ಲ.
ಹೌದು ಸರ್. ಹೌದು ಸರ್.
ಒಳ್ಳೆ ಇದ್ದ ಮುಸ್ಲಿಮರು ಸ್ಪಷ್ಟವಾಗಿ ಹೇಳಬೇಕು, ಇವ್ರು ತಪ್ಪು ಮಾಡ್ತಾ ಇದ್ದಾರೆ, ಇವರನ್ನು ಒದ್ದು ಹೊರಗೆ ಹಾಕ್ರಿ ಅಂತ ಹೇಳಬೇಕು. ಆ ಸ್ಥಿತಿ ಬಂದಾಗ ಇಲ್ಲಿ ಹಿಂದೂ ಮುಸ್ಲಿಂ ಎಂಬ ಜಗಳನೇ ಬರೋದಿಲ್ಲ, ಏಕರೋ ಏಕ್ತಾಸರೋ ಎಂಬ ಪ್ರಶ್ನೆನೇ ಬರೋದಿಲ್ಲ.
ಅಲ್ಲ ಸರ್, ಇವಾಗ ನಮ್ಮಲ್ಲಿಯೂ ಕೂಡ ಕೆಲವೊಂದು ಜನ ಏನು ಮಾಡ್ತಾರೆ, ಹಿಂದೂ ರಾಷ್ಟ್ರವನ್ನು ಮಾಡ್ತೀವಿ. ಇನ್ನು ಕೆಲವೊಂದು ಈ ಎರಡೂ ಸಮುದಾಯದಲ್ಲಿ ಸರ್, ಎರಡು ಸಹ ಒಬ್ಬರು ನಾವು ಇಸ್ಲಾಂ ರಾಷ್ಟ್ರವನ್ನು ಮಾಡ್ತೀನಿ ಅಂತ ಹೊರಟಿದ್ದಾರೆ, ಕೆಲವರು ಹಿಂದೂ ರಾಷ್ಟ್ರವನ್ನು ಮಾಡ್ತಿದ್ದಾರೆ ಅಂತ ಹೊರಟಿದ್ದಾರೆ ಸರ್. ಇದಕ್ಕೆ ಏನು ಹೇಳೋದು?
ನೋಡ್ರಿ, ಒಂದೇ ಇಲ್ಲಿ ತಿಳ್ಕೊಳ್ಬೇಕಾಗ್ತದೆ, ಈ ರಾಷ್ಟ್ರನೇ ಇಡೀ ವಿಶ್ವದಾಗೆ ಹಿಂದೂ ರಾಷ್ಟ್ರ, ಇಡೀ ವಿಶ್ವದಾಗೆ ಇದು ನಾವು ಸ್ವತಂತ್ರ ಪಡೆಯೋಕ್ಕಿಂತ ಮೊದಲಿನಿಂದಲೂ ಹಿಂದೂ ರಾಷ್ಟ್ರ, ಇಲ್ಲಿ ಹಿಂದೂ ಸಂಸ್ಕೃತಿ ಸನಾತನ, ಇದಕ್ಕೆ ಎರಡು ಮಾತಿಲ್ಲ.
ಹೌದು ಸರ್. ಹೌದು ಸರ್. ಹೌದು. ಹಾಂ.
ಮುಂದೆ ಬಂದು ನಾವು ಸ್ವಾತಂತ್ರ್ಯ ಪಡೆದ ಮೇಲೆ ಈ ರೀತಿ ಜಾತೀಯತೆ ಬೇಡ, ಹೊರಗಿನ ಬಂದವರಿಗೂ ನಾವು ಎಲ್ಲರೂ ಕೂಡಿ ಇರೋಣ ಅಂತೇಳಿ ಜಾತ್ಯತೀತ ರಾಷ್ಟ್ರ ಅಂದ್ವಿ.
ಹಾಂ. ಬಹು ಸಂಸ್ಕೃತಿಯ ರಾಷ್ಟ್ರ.
ಇದಕ್ಕೆ ಹಿಂದೂ ರಾಷ್ಟ್ರ ಮಾಡೋದು ಬೇಕಾಗಿಲ್ಲ, ಇದು ಇದ್ದಿದ್ದೇ.
ಹಾಂ. ಹೌದು ಸರ್.
ಆದರೆ ಹಿಂದೂ ರಾಷ್ಟ್ರವಾಗಿ ಇದ್ದಿದ್ದನ್ನ ನಾವು ಜಾತ್ಯತೀತ ರಾಷ್ಟ್ರ ಅಂತೇಳಿ ಸಂವಿಧಾನದಿಂದ ಮಾಡಿದ್ವಿ.
ಹೌದು.
ಇದಕ್ಕೆ ಹಿಂದೂ ರಾಷ್ಟ್ರ ಮಾಡ್ತೀವಿ ಅನ್ನೋರು ಮೂರ್ತನ.
ಹೌದು.
ಹಿಂದೂ ರಾಷ್ಟ್ರ ಮಾಡೋದು ಬೇಕಾಗಿಲ್ಲ, ಯಾವುದೇ ರಾಷ್ಟ್ರಕ್ಕೆ ಮಾಡೋದು ಬೇಕಾಗಿಲ್ಲ, ಅದು ಇದ್ರೆ ಆಗ್ತದೆ.
ಹೌದು. ಹಾಂ. ಹಾಂ.
ಅಲ್ಲಿ ಇಸ್ಲಾಂ ರಾಷ್ಟ್ರ ಮಾಡಿದ್ರು ಪಾಕಿಸ್ತಾನದವರು ಹಾಳಾಗ್ತಾ ಇದ್ದಾರೆ, ಬಾಂಗ್ಲಾದೇಶದವ್ರು ಮಾಡ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಅವ್ರ ಭಾಷೆ ಮೇಲಾದರೂ ಈಗ ಜಾತಿ ಮೇಲೆ ಬರ್ತಾ ಇದ್ದಾರೆ.
ಹೌದು. ಹಾಳ. ಹೌದು ಸರ್.
ಅಂದ್ರೆ ಇವ್ರು ಈ ರೀತಿ ಮಾಡಿದ್ರೆ ಆ ದೇಶಕ್ಕೆ ಮಾಡ್ಲಿಕ್ಕಾಗಲ್ಲ. ಮತ್ತು ಭಾರತ ಒಂದು ಇಂಥದ್ದಿದೆ, ಇಲ್ಲಿ ಎಂತೆಂಥವ್ರು ಬಂದರು, ಹೂಡ್ರು ಬಂದರು, ಪೋರ್ಚುಗೀಸ್ ಬಂದರು, ಮೊಘಲರು ಬಂದರು, ಡಚ್ಚರು ಬಂದರು, ಬ್ರಿಟಿಷರು ಬಂದರು, ನಮಗೆ ಬದಲಾವಣೆ ಮಾಡ್ಲಿಕ್ಕಾಗಿಲ್ಲ.
ಹೌದು. ಡಚ್ಚರು ಬಂದರು. ಹೌದು.
ಯಾಕೆ? ನಾವು ಸ್ವತಂತ್ರ ಆದೇವು ಅಂತಲ್ಲ, ಸ್ವತಂತ್ರ ಪೂರ್ವದಲ್ಲಿನೂ ನಮ್ಮಲ್ಲಿರ್ತಕ್ಕಂಥ ನೈತಿಕತೆ, ನಮ್ಮ ಸಂಸ್ಕೃತಿ ಎಷ್ಟು ಗಟ್ಟಿ ಬೇರಿದೆ. ಯಾವ ರಾಷ್ಟ್ರದವ್ರು ಬಂದರೂ ನಮಗೆ ಬದಲಾವಣೆ ಮಾಡ್ಲಿಕ್ಕಾಗೋದಿಲ್ಲ, ನಮಗೆ ತುಳಿಲಿಕ್ಕಾಗೋದಿಲ್ಲ, ನಮ್ಮನ್ನು ಸಂಸ್ಕೃತಿಯನ್ನು ಹಾಳು ಮಾಡ್ಲಿಕ್ಕಾಗೋದಿಲ್ಲ.
ನಮ್ಮ ಸಂಸ್ಕೃತಿನ ಹಾಳು ಮಾಡ್ಲಿಕ್ಕೆ.
ನಾವು ಒಂದಾಗಿರಲಿ ಎರಡಾಗಿರಲಿ ಇಷ್ಟೇ ತೊಂದರೆ ಆಗ್ತದೆ ಇಬ್ಬರಾದರೆ, ಒಟ್ಟಾಗಿರಲಿ ಅಂತಂದರೆ ಅದಕ್ಕೆ ಅಖಂಡತೆಗಾಗಿ ಹೇಳಿದ್ದು.
ಹಾಂ. ಹಾಂ. ಹಾಂ.
ಹಿಂದೂಗಳೇ ಒಂದಾಗಬೇಕಂತಲ್ಲ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲರೂ ಒಗ್ಗಟ್ಟಿಂದ ನಿಂತಿದ್ರೆ ಹೊರಗಿನ ದಾಳಿ ಮಾಡೋರು ನಮ್ಮಲ್ಲಿ ಬರೋದಿಲ್ಲ.
ನಾವೇ ವಿಶ್ವಕ್ಕೆ ಮಾದರಿ ಆಗ್ತೀವಿ, ವಿಶ್ವಗುರು
ಅದು ಇದೇ ಉದ್ದೇಶದಿಂದ ಅವರು ಹೇಳಿದ್ದಾರೆ. ಅವರು ನಾವು ಒಂದಾಗಿ ಇದ್ದಿಲ್ಲ ಅಂದ್ರೆ ನಾವು ಕಟ್ಟಾಸ್ತೀವಿ ಅಂದ್ರೆ ಬರೀ ಹಿಂದೂಗಳೇ ಹೋಗ್ತೀವಿ ಅಂತ ಹೇಳಿಲ್ಲ. ನಾವು ಎಲ್ಲರೂ ಒಂದಾಗಿದ್ರೆ ಹೊರಗಿನ ರಾಷ್ಟ್ರದವ್ರು ಕಣ್ಣೆತ್ತಿ ನೋಡೋದಿಲ್ಲ, ನಾವು ಒಂದಾಗಿರೋಣ ಅಂತ ಹೇಳ್ಯಾರ ಅಂತ ನನ್ಗನ್ನಿಸ್ತದೆ.
ಓಕೆ, ಇದಾಗಿತ್ತು ಇವತ್ತಿನ ಪ್ರೈಮ್ ಟೈಮ್. ನಾಳೆಯ ಪ್ರೈಮ್ ಟೈಮ್ನಲ್ಲಿ ಮತ್ತೆ ನಮ್ಮ ಪ್ರಧಾನ ಸಂಪಾದಕರ ಜೊತೆ ನಿಮಗೆ ಅನೇಕ ವಿಷಯಗಳ ಕುರಿತು ವಿಮರ್ಶೆ ಚರ್ಚೆಯನ್ನ ನಿಮ್ಮ ಮುಂದೆ ಇಡ್ತೀವಿ. ಯಾಕಂದ್ರೆ ರಾಷ್ಟ್ರದಲ್ಲಿ ನಡೀತಾ ಇರುವಂಥ, ರಾಜ್ಯದಲ್ಲಿ ನಡೀತಾ ಇರುವಂಥ ಪ್ರಮುಖ ಘಟನೆಗಳ ಮಾಹಿತಿ ಪ್ರತಿಯೊಬ್ಬ ನಾಗರಿಕರಿಗೂ ತಲುಪಬೇಕು. ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಸರ್ಕಾರ ಮಟ್ಟದಲ್ಲಿ ಏನಾಗ್ತಾ ಇದೆ ಅನ್ನೋದು ತಿಳಿಬೇಕು. ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದವರು ಸರ್ಕಾರದಿಂದ ಬಂದಂಥ ಎಲ್ಲ ಸೌಲಭ್ಯಗಳ ಜೊತೆ ಜೊತೆಗೇನೆ ಸರ್ಕಾರದ ಮಾಹಿತಿಯನ್ನು ಕೂಡ ತಿಳಿದುಕೊಳ್ಬೇಕು, ರಾಜ್ಯ ರಾಜಕಾರಣ ತಿಳ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ನೂತನ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯನ್ನ ಹುಟ್ಟುಹಾಕಿದ್ದು ಅದೇ ಉದ್ದೇಶಕ್ಕಾಗಿ. ಆ ಒಂದು ಉದ್ದೇಶವನ್ನ ಈಡೇರಿಸುವ ನಿಟ್ಟಿನಲ್ಲಿ ಈ ಪ್ರೈಮ್ ಟೈಮ್ ನಿಮ್ಮ ಮುಂದೆ ಬರ್ತಾ ಇದೆ. ಅದಕ್ಕೆ ನಿಮ್ಮ ನೈತಿಕ ಬೆಂಬಲವೂ ಕೂಡ ನಮಗೆ ಅವಶ್ಯಕವಾಗಿದೆ. ಮತ್ತೆ ನಾಳೆಯ ಪ್ರೈಮ್ ಟೈಮ್ನಲ್ಲಿ ಇನ್ನಷ್ಟು ವಿಷಯಗಳ ಕುರಿತು ಚರ್ಚೆ ಮಾಡೋಣ.
ಉತ್ತರ ಕರ್ನಾಟಕವನ್ನು ಆಲಿಸ್ತಾ ಇರ್ರಿ. ಇದು ಅನೇಕ ವರ್ಷಗಳಿಂದ ಬರೇ ಸಮಾಜಮುಖಿಯಾಗಿ ಬರ್ತಾ ಇದೆ. ಇದು ಯಾವುದೇ ಪಕ್ಷದ ಮುಖವಾಣಿ ಆಗೋದಿಲ್ಲ ಮತ್ತು ಮುಖವಾಣಿ ಅಲ್ಲ. ಇದು ರಾಷ್ಟ್ರಕ್ಕಾಗಿ, ರಾಜ್ಯದಲ್ಲಿರ್ತಕ್ಕಂಥ ಜನರಿಗಾಗಿ, ಕನ್ನಡಿಗರಿಗಾಗಿ, ಕನ್ನಡ ಉಸುರಾಗಿ ಇದು ಮುಂದುವರಿಯುತ್ತದೆ. ನಮಸ್ಕಾರ.